ಇದು ನಿಮಗೆ ನೆನಪಿದೆಯಾ? ಅವಾಗೆಲ್ಲ ನಾವು ಚಿಕ್ಕವರಾಗಿದ್ದಾಗ ಇದರಲ್ಲಿ ಆಟ ಆಡ್ತಾ ಇದ್ವಿ. ಅಂದರೆ ಇದನ್ನು ಕೈ ಬಟ್ಟೆ ಒಳಗಡೆ ಇಟ್ಬಿಟ್ಟು ಹಿಂಗೆ ಹಿಂಗೆ ಮಸಲ್ಸನ್ನು ಮೂವ್ ಮಾಡಿದ್ರೆ ಅದು ಒಳಗಡೆಗೆ ಹೋಗ್ತಾ ಇತ್ತು. ಯಾರೆಲ್ಲ ಇದನ್ನು ಚಿಕ್ಕ ವಯಸ್ಸಲ್ಲಿ ಆಟ ಆಡಿದ್ದೀರಾ ಕಮೆಂಟ್ ಮಾಡಿ. ಯಾರೆಲ್ಲ ಇದ್ರ ಬಗ್ಗೆ ಗೊತ್ತಿಲ್ಲ ಅನ್ನೋರು ಕಮೆಂಟ್ ಮಾಡಿ. ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅಂದರೆ ನಾವು ಆವಾಗ ಈ ಫುಟ್ಬಾಲು, ವಾಲಿಬಾಲು, ಕ್ರಿಕೆಟ್ ಅವೆಲ್ಲ ಏನೂ ಇರಲಿಲ್ಲ. ಸೊ ಅವಾಗ ಇದೇ ಥರನೇ ಆಟ ಆಡ್ತಾಯಿದ್ವಿ. ಇವತ್ತು ನನ್ನ ಮಗನಿಗೂ ನಾನು ಕಲಿಸ್ಕೊಟ್ಟಿದ್ದೀನಿ, ಇವಾಗ ಅವನು ಮಾಡ್ತಾನೆ ನೋಡಿ. ಇದನ್ನ ಹಿಂಗೆ ಇಟ್ಕೋಬೇಕು ಫಸ್ಟು, ಕೈಯಲ್ಲಿ ಹಿಂಗೆ ಇಡಬೇಕು ನೋಡಿ, ಹಿಂಗೆ ಹಿಂಗೆ ಇಡಬೇಕು. ಹಿಂಗೆ ಇಟ್ಬಿಟ್ಟು ಜಸ್ಟು ಮಸಲನ್ನು ಶೇಕ್ ಮಾಡಬೇಕು ನೋಡಿ, ಹಿಂಗೆ ಅದು ಒಳಗಡೆ ಹೋಗ್ತಾ ಇದೆ, ಗೊತ್ತಾಗ್ತಾ ಇದೆಯಾ ನೋಡಿ. ನೋಡಿ ನಿಧಾನಕ್ಕೆ ಮಾಡ, ನಿಧಾನಕ್ಕೆ ಮಾಡ ಮಾಡ ನೋಡಿ ಗೈಸ್, ಒಳಗಡೆ ಹೋಗ್ತಾ ಇದೆ, ಒಳಗಡೆ ಹೋಗ್ತಾ ಇದೆ ನೋಡಿ ಹಿಂಗೆ. ಜೋರಾಗಿ ಮಾಡಿ ಇವಾಗ. ಹೋಯ್ತು ಹೋಯ್ತು ಹೋಯ್ತು, ಸಾಕು, ಹೊಟ್ಟೋಯ್ತು ಫುಲ್. ಏ ತೆಗಿಯೋ, ಸಾಕು, ಹೋಯ್ತು ಹೋಯ್ತು. ಹಿಂಗೆ ಗೈಸ್, ಇನ್ನೊಂದ್ಸತಿ ಮಾಡ.
ನೀನ್ ಮಾಡೋದು
ಏನೋ ಹಿಂಗಿಡ್ಬೇಕು ನೋಡಿ. ನಾನು ಒಂದೇ ಕೈಯಲ್ಲಿ ಮಾಡ್ತೀನಿ ಪರ್ಯಂತಿಗೆ ನೋಡಿ, ಇಲ್ಲಿ ಹಿಂಗೆ ಹಿಂಗಿಡ್ಬೇಕು. ಇರಿ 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 ನೋಡಿ, ಹೋಗ್ತಾ ಇದೆ ಒಳಗಡೆಗೆ ಹೋಯ್ತು, ಈ ಕಡೆಗೆ ಹೋಗ್ತಾ ಇದೆ ನೋಡಿ, ಹೋಯ್ತು ಒಳಗಡೆಗೆ, ಬಾಯ್ ಬಾಯ್, ಹೊರ್ಟೋಯ್ತು.
ಹೊಟ್ಟಾಯ್ತು ಎಲ್ಲ.
ಎಲ್ಲಿದೆ ನೋಡಿ. ಯಾರಿಗೆಲ್ಲ ಈ ಆಟದ ಬಗ್ಗೆ ನೆನಪಿದೆ ಕಮೆಂಟ್ ಮಾಡಿ ಗೈಸ್. ಓಕೆ,
ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರೂ ಒಂದು ಸತಿ ನಿಮ್ಮ ಚೈಲ್ಡ್ಹುಡ್ಗೆ ಹೋಗಿ ಬಂದಿರ್ತೀರಾ ಅಂತ ಅನ್ಕೋತೀನಿ. Because ನಾವೆಲ್ಲ ಆಗ ಹೊಲ ಎಲ್ಲ ಕುಯ್ಬೇಕಾದ್ರೆ ಹೋಗ್ತಾ ಇದ್ವಲ್ಲ, ಆವಾಗ ಈ ಥರ ಆಟ ಆಡ್ತಾ ಇದ್ವಿ ನಾವು. ಅದೆಲ್ಲ ಒಂಥರ ಮೆಮೊರೀಸ್, ಮರೆಯೋಕ್ಕಾಗೋದಿಲ್ಲ. ಸಂಡೇ ಅಂತಂದ್ರೇ ಒಂಥರ ಫನ್ ಡೇ, ಲೇಟಾಗಿ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಕಂಟಿನ್ಯೂಸ್ಲಿ ಸಾಟರ್ಡೇಸು ಸ್ಕೂಲ್ ಇರೋದ್ರಿಂದ ನಮಗೆ ಸಂಡೇ ಅಂದ್ರೇ ಒಂದು ಹ್ಯಾಂಗ್ ಓವರ್, ರೆಸ್ಟ್ ಮಾಡಲಿಕ್ಕೆ. ಸೊ ಆ ಥರ ಬೆಳಗ್ಗೆನೂ ಏನೂ ಟಿಫನ್ ಮಾಡಿರಲಿಲ್ಲ. ಪಾಪ ನಮ್ಮ ಯಜಮಾನ್ರು ಬೆಳಗ್ಗೆ ನನಗೆ ಬಿಸಿಬೇಳೆಬಾತು, ನನ್ನ ಮಗನಿಗೆ ಪಲಾವು, ಆಮೇಲೆ ಇಡ್ಲಿ ಅದೆಲ್ಲ ತೊಗೊಂಬಂದಿದ್ರು ಹೋಟ್ಲಿಂದನೇ. ಒಂಥರ ಲೇಸಿಯಾಗೇ ಸ್ಟಾರ್ಟ್ ಆಯಿತು. ಆ್ಯಕ್ಚುಲಿ ಇವತ್ತು ಹುಣ್ಣಿಮೆ ಬೇರೆ, ಪೂಜೆ ಮಾಡಬೇಕಿತ್ತು ಮನೇಲಿ. ಬಟ್ ನಾವು ಮಟನು ಚಿಕನ್ ಎಲ್ಲ ತಿಂದು ನೀವೇ ನೋಡಿರ್ತೀರ, ತುಂಬ ದಿನ ಆಗಿತ್ತು. ಸರಿ ಇವತ್ತು ಮಟನ್ ತರ್ಸೋಣ ಹೋಗಲಿ, ಯಾಕಂದರೆ ನೆಕ್ಸ್ಟ್ ಇನ್ನು ನಮಗೆ ಮಂಗಳವಾರ ಪೂಜೆ ಇದೆ. ಸೊ ದೇವರದು ಇನ್ನು ನಾನ್ ವೆಜ್ ತಿನ್ನೋ ಹಾಗಿಲ್ಲ.
ಹಾಗಾಗಿ ಸಂಡೇ ತೊಗೊಂಬಂದು ಕೊಡ್ರಿ, ಯಾಕಂದರೆ ನನಗೂ ಹುಷಾರಿಲ್ಲ, ಪರ್ಯಂತ್ಗೂ ಪಾಪ ಟಯರ್ಡಾಗಿ ಅವನಿಗೂ ಸ್ವಲ್ಪ ಕೋಲ್ಡ್ ಕಡಿಮೆನೇ ಆಗಿಲ್ಲ. ನೆಗಡಿ ಎಲ್ಲ ವಾಸಿ ಆಯಿತು, ಬಟ್ ಕೋಲ್ಡ್ ಕಡಿಮೆನೇ ಆಗಲಿಲ್ಲ. ಸರಿ ಸ್ವಲ್ಪ ಸ್ಪೈಸ್ ಮಟನ್ ಎಲ್ಲ ತಿನ್ಸೋಣ ಮಗುಗೆ ಅಂತ ಹೇಳಿ ಮಟನ್ ತರಿಸಿದ್ದೀನಿ. ಸೊ ಹಸ್ಬೆಂಡ್ಗೆ ಇವತ್ತು ಕಾಲಿಫ್ಲವರು, ಸ್ವಲ್ಪ ತರಕಾರಿ, ಮೇಯ್ನಾಗಿ ಅವ್ರು ತಿನ್ನೋದೇ ಈ ನೌಕಲ್ಲು, ಹೀರೆಕಾಯಿ, ಈ ಹೂಕೋಸು, ಆಲೂಗಡ್ಡೆ ಅವೆಲ್ಲ ಅವ್ರಿಗೆ ಇಷ್ಟನೇ ಆಗೋದಿಲ್ಲ. ಸರಿ ಆಯಿತು, ಇವತ್ತು ಅದೇನೇ ಒಂದು ಗ್ರೇವಿ ಮಾಡೋಣ ಅಂತ ಹೇಳಿ ಇವತ್ತು ಹೂಕೋಸನ್ನು ತಂದಿದ್ರಲ್ವ, ಸೊ ಅದರದ್ದು ಗ್ರೇವಿ ಮಾಡ್ತಾಯಿದ್ದೀನಿ. ಸೊ ಆಲ್ರೆಡಿ ಮಸಾಲೆ ಎಲ್ಲ ರುಬ್ಬಿ ನಾನು ಮಟನ್ ಸಾಂಬಾರು ಮಾಡಿಬಿಟ್ಟೆ. ಮಧ್ಯಾಹ್ನನೇ ನಾನು ಮಟನ್ ಸಾಂಬಾರು ಮಾಡಿದ್ದು, because ಬೆಳಗ್ಗೆ ಹೋಟೆಲಿಂದನೇ ತಂದಿದ್ರು, ಏನೂ ಮಾಡಿರಲಿಲ್ಲ. ಹಾಗಾಗಿ because ಅವ್ರಿಗೂ ಗೊತ್ತು, ಕಂಟಿನ್ಯೂಸ್ ಆಗಿ ಗೈಸ್ ಒಂದು ಮಂತಿಂದ, ಲಾಸ್ಟ್ ಒನ್ ಮಂತಿಂದ ಸಂಡೇಸೇ ನಾನು ಚೆನ್ನಾಗಿ ನಿದ್ದೆ ಮಾಡ್ತಾ ಇರೋದು. ಯಾಕಂದರೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ 5:30ಗೆ ಎದ್ದೇಳಬೇಕು, ಮಧ್ಯಾಹ್ನದ ಹೊತ್ತು ಮಲ್ಗೋಣ ಅಂತ ಹೋಗ್ತೀನಿ, ಬಟ್ ಮಲ್ಕೊಳ್ಳೋಕ್ಕಾಗೋದಿಲ್ಲ. ಆಮೇಲೆ ಯೂಟ್ಯೂಬ್ ಕೆಲಸ ಇರುತ್ತೆ, ವೀಡಿಯೋಸ್ ಎಡಿಟ್ ಮಾಡೋದು, ವೀಡಿಯೋಸ್ ಶೂಟ್ ಮಾಡ್ಕೊಳ್ಳೋದು, ಅದ್ರ ಜೊತೆಗೆ ಫ್ಯಾಮಿಲಿಯವ್ರಿಗೇ ಸ್ವಲ್ಪ ಟೈಮ್ ಕೊಡಬೇಕು. ಸೊ ಬಂದಾಗ ಅವ್ರನ್ನ ಮಾತಾಡ್ಸ್ಕೊಂಡು ಕೂರಿಸ್ಕೊಳ್ಳೋದು, ಸೊ ಈ ಥರ ಎಲ್ಲ ನಡೀತಾ ಇರೋದ್ರಿಂದ ಸ್ವಲ್ಪ ನನಗೆ ತುಂಬ ಹೆವಿ ಅಂತ ಅನ್ನಿಸ್ತಾ ಇತ್ತು. ಸೊ ಸಂಡೇಸ್ ಪಾಪ ನನ್ನ ಮುಖ ನೋಡೋಕ್ಕಾಗದೆ ನಮ್ಮ ಯಜಮಾನ್ರು, ನೀನೇನು ಮಾಡಬೇಡ, ಎದ್ದು ಟೀ ಒಂದು ಮಾಡು ಸಾಕು ಅಂತ. ಪಾಪ ಟೀ ಮಾಡೋಕ್ಕೋದ್ರೆ ಅದನ್ನೂ ಅವರೇ ಮಾಡಿಕೊಟ್ರು. ಖುಷಿಯಾಗತ್ತೆ ಸಂಡೇಸ್ ಈ ಥರ ಗಂಡು ಮಕ್ಕಳು ಹೆಣ್ಮಕ್ಳಿಗೆ ಮಾಡಿಕೊಟ್ಟಾಗ. ನನಗೆ ನನ್ನ ಮಗ ಮತ್ತು ನಮ್ಮ ಯಜಮಾನ್ರು ಇಬ್ಬರೂ ಸಂಡೇಸ್ ಕಾಫಿ ಮಾಡಿ ನನ್ನನ್ನು ಎಬ್ಬರಿಸ್ತಾರಲ್ಲ ಟೀ ಮಾಡಿ, ಅದೊಂಥರ ಖುಷಿ ಅನಿಸುತ್ತೆ. ಅದಕ್ಕೆ ಅಂತ ಹೇಳಿ ಮಧ್ಯಾಹ್ನನೇ ನಾನು ಈಗ ಅಡುಗೆ ಶುರು ಮಾಡಿರೋದು. ಸೊ ಮಟನ್ ಸಾಂಬಾರು ಆಲ್ರೆಡಿ ಆಗಿದೆ. ನಿಮಗೆ ಪ್ರತಿ ಸತಿ ಅದರದ್ದು ವೀಡಿಯೋ ಮಾಡೋದಕ್ಕೆ ನೋಡೋಕೆ ನಿಮಗೂ ಬೋರು, ಮಾಡೋಕ್ಕೆ ನನಗೂ ಬೋರು. ಹಾಗಾಗಿ ವಿಡಿಯೋನು ಶೂಟ್ ಮಾಡಿಲ್ಲ. ಆ್ಯಂಡ್ ಹೇಗೆ ಮಾಡಿದ್ದೀನಿ ಅಂತ ಹೇಳಿ ಆಮೇಲೆ ತೋರಿಸ್ತೀನಿ, ನೀವು ನೋಡ್ಬೋದು. ಆ್ಯಂಡ್ ಗೈಸ್, ದಯವಿಟ್ಟು ವೀಡಿಯೋಸ್ ಇಷ್ಟು ಚೆನ್ನಾಗೆಲ್ಲ ಮಾಡ್ತಾಯಿದ್ದೀನಿ, ತಮ್ನೇಲ್ಸ್ ಎಲ್ಲ ಅಷ್ಟು ಚೆನ್ನಾಗಿ ಕ್ರಿಯೇಟ್ ಮಾಡಿ ಮಾಡ್ತಾಯಿದ್ದೀನಿ. ಆಮೇಲೆ ಈಗ ನಮಗೆ ಆದಂತಹ ಒಬ್ಬರು ಏನಂತೀವಿ ಡಿಸೈನರು ಸಹ ಸಿಕ್ಕಿದ್ದಾರೆ. ಸೊ ನಮ್ಮ ಚಾನಲ್ ಈಗ ಗ್ರೋತ್ ತುಂಬ ಚೆನ್ನಾಗಾಗತ್ತೆ. ಸೊ ಇಷ್ಟೆಲ್ಲ ಎಫರ್ಟ್ ಹಾಕಿ ವಿಡಿಯೋ ಮಾಡ್ತಾಯಿದ್ರೂ ಕೆಲವೊಬ್ರು ಏನು ಗೊತ್ತಾ, ಬರೀ ನೋಡ್ತಾರೆ, ಜಸ್ಟ್ ಒಂದು ಲೈಕ್ ಮಾಡೋಕ್ಕೂ ಆಗೋದಿಲ್ಲ, ತುಂಬ ಬೇಜಾರಾಗತ್ತೆ. ಸೊ ಇಷ್ಟೆಲ್ಲ ಕಷ್ಟಪಟ್ಟು ಇಷ್ಟಪಟ್ಟು ವೀಡಿಯೋಸ್ ಮಾಡ್ತೀವಿ, ನೀವು ಕೊಡೋ ಒಂದು ಲೈಕ್ ನಮ್ಗೆ ಎಷ್ಟು ಮೋಟಿವೇಟ್ ಆಗುತ್ತೆ ಅಲ್ವಾ. ಸೊ ದಯವಿಟ್ಟು ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಆಮೇಲೆ ನೀವು ಲೈಕ್ ಮಾಡೋದ್ರಿಂದ ನಮಗೆ ಸ್ಯಾಲ್ರಿ ಬರುತ್ತೆ, ಹಂಗೆಲ್ಲ ಭ್ರಮೆಲೇ ಇರೋಕ್ಕೆ ಹೋಗಬೇಡಿ. ಸೊ ಲೈಕ್ ಮಾಡಿದ್ರೆ ಈಗ ಒಂದು ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಒಂದು ಹುಡುಗಿ ಸೀರೆ ಹಾಕ್ಕೊಂಡು ಬರ್ತಾ ಇರ್ತಾಳೆ. ಆ ಹುಡುಗಿ ಚೆನ್ನಾಗಿರೋದಕ್ಕೆ ನಾವು ಏನು ಮಾಡ್ತೀವಿ, ಕಾಂಪ್ಲಿಮೆಂಟ್ ಕೊಡ್ತೀವಿ. ಏ ನೀವು ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ ಸೀರೆಯಲ್ಲಿ ಅಂತ, ಅದಷ್ಟೇ ಕಾಂಪ್ಲಿಮೆಂಟ್. ಬಟ್ ನೀವು ಡೈರೆಕ್ಟಾಗಿ ನಮಗೆ ಹೇಳೋಕ್ಕಾಗೋದಿಲ್ವಲ್ಲ, ನೀವು ಕೊಡೋ ಒಂದು ಲೈಕ್ ಬಟನ್ನು, ನೀವು ಮಾಡೋ ಒಂದು ಕಮೆಂಟು ನಮ್ಗೆ ಅದು ಹಂಗೆ ಅನಿಸುತ್ತೆ, ಓ ನಾವು ಚೆನ್ನಾಗಿ ಮಾಡ್ತಾಯಿದ್ದೀವಿ ವೀಡಿಯೋಸು ಅಂತ. ಸೊ ಕೇಳಿನೂ ಲೈಕ್ ಮಾಡಲಿಲ್ಲ ಅಂತಂದರೆ ಇನ್ನೇನು ಹೇಳೋಕ್ಕಾಗೋದಿಲ್ಲ.
ಆ್ಯಂಡ್ ಚಾನಲಲ್ಲಿ ತುಂಬಾ ಒಂದು ಚೇಂಜಸ್ಗಳನ್ನು ತಗೊಬರ್ತಾ ಇದ್ದೀನಿ, ಇನ್ನು ಮುಂದೆ ಬರ್ತಾನೂ ಇರುತ್ತೆ. Because ನಮಗೆ ಆದಂಥ ಒಬ್ಬರು ಡಿಸೈನರು ಸಹ ಈಗ ಸಿಕ್ಕಿದ್ದಾರೆ. ಅಂದರೆ ಇದು ಯೂಟ್ಯೂಬ್ ಭಾಷೆಯಲ್ಲಿ ಹೇಳಬೇಕು ಅಂತಂದರೆ PCR ಥರ ಖುಷಿ ಆಗುತ್ತೆ. ಆ್ಯಂಡ್ ಇನ್ನು ಮುಂದೆ ತುಂಬಾ ಇಂಟ್ರೆಸ್ಟಿಂಗ್ ಒಳ್ಳೊಳ್ಳೆ ಚೆನ್ನಾಗಿರೋ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಈಗ ಇಲ್ಲಿ ಗೊಜ್ಜುನು ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಯಜಮಾನ್ರು ಸ್ವಲ್ಪ ಮೂಡಿ, ಅಂದರೆ ಇದೇ ತಿನ್ನೋದು ಅದೇ ತಿನ್ನೋದು, ಸೊ ಆ ಥರ ಇರೋದ್ರಿಂದ ನಾನು ತುಂಬ ಚೂಸಿಯಾಗಿ ಅಡುಗೆಗಳನ್ನು ಮಾಡ್ತೀನಿ. ಆಮೇಲೆ ಯಾವುದಂದರೆ ಆ ತರಕಾರಿ ಹಾಕೋದಿಲ್ಲ, because ಅವರಿಗೆ ಈರುಳ್ಳಿ ಇದೆಲ್ಲ, ಸಾರಿ ಆಲೂಗಡ್ಡೆ, ಆಮೇಲೆ ಬೀಟ್ರೂಟನ್ನು ಸಾಂಬಾರಿಗೆ ಹಾಕಬಾರ್ದು, ಕ್ಯಾರೆಟನ್ನು ಸಾಂಬಾರಿಗೆ ಹಾಕಬಾರ್ದು. ಸೊ ಪಲಾವಲ್ಲೂ ಅಷ್ಟೇ ಕ್ಯಾರೆಟ್ ತುಂಬ ಸಣ್ಣಗೆ ಹೆಚ್ಚಿರಬೇಕು, ಇಲ್ಲಾಂದರೆ ಪಲಾವ್ ತಿನ್ನೋದಿಲ್ಲ. ನಮ್ಮತ್ತೆ ಅದು ಹೆಂಗೆ ನಮ್ಮ ಯಜಮಾನ್ರಿಗೆ ರೂಢಿ ಮಾಡಿಸಿದ್ರು ಗೊತ್ತಿಲ್ಲ, ತುಂಬಾ ಫುಡ್ಡಲ್ಲಿ ರಿಸ್ಟ್ರಿಕ್ಷನ್ಸ್ ಮಾಡಿಟ್ಟಿದ್ದಾರೆ ನಮ್ಮತ್ತೆ. ಅವಾಗವಾಗ ಅನಿಸುತ್ತೆ ಹೆಂಗಪ್ಪ ಇವರು ಅಂತ. ಬಟ್ ಈಗ ನಾನು ಒಬ್ಬಳು ತಾಯಿಯಾಗಿ ನನ್ನ ಮಗನಿಗೆ ನಾನು ಈ ಥರ ಎಲ್ಲ ಮಾಡಿಕೊಡ್ಬೇಕಾದ್ರೆ ಅದು ಅನ್ಸೋದೇ ಇಲ್ಲ. ಸೊ ನಾನು ನಮ್ಮ ಅತ್ತೆ ಮೇಲೆ ತುಂಬ ಪ್ರೌಡ್ ಫೀಲ್ ಮಾಡ್ತೀನಿ. ನಮ್ಮ ಯಜಮಾನ್ರನ್ನ ಅಂಥ ಚಿನ್ನದಂಥ ಗಂಡನ ನನಗೆ ಕೊಟ್ಟಿದ್ದಕ್ಕೆ ನಮ್ಮ ಅತ್ತೆಗೆ thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ಟಿಲ್ ನಾವು ಯಾರನ್ನಾದ್ರೂ ನೆನೆಸ್ಕೋತೀವಿ ನಮ್ಮ ಜೀವನ ಪೂರ್ತಿ ಅಂತ ಅಂದರೆ ಅದು ನಮ್ಮ ಅತ್ತೆನ. Because ಅವರೇ ಒಪ್ಕೊಂಡಿಲ್ಲ ಅಂತ ಅಂದಿದ್ರೆ ನಮ್ಮ ಮದುವೆನೇ ಆಗ್ತಿರ್ಲಿಲ್ವೇನೋ. ಸೊ ತುಂಬ ಜನ ತುಂಬ ತರಹದ ಕಮೆಂಟ್ಗಳನ್ನು ಮಾಡಿದ್ರು. ಬಟ್ ನಮ್ಮ ಅತ್ತೆ ಒಂದೇ ಮಾತು ಅಂದಿದ್ದು, ಇಲ್ಲ ಇದೇ ಹುಡುಗಿ ನನಗೆ ಸೊಸೆಯಾಗಿ ಬರಬೇಕು ಅಂತ ನಮ್ಮ ಯಜಮಾನ್ರು ಇವತ್ತಿಗೂ ಹೇಳ್ತಾರೆ. ನಮ್ಮಮ್ಮ ಹೋಗೋಕ್ಕೆ ಮುಂಚೆ ನನ್ನನ್ನು ನಿನ್ನ ಕೈಗಿಟ್ಟು ಹೋಗಿದ್ದಾರೆ, ಸೊ ಅದಕ್ಕೆ ನಂಗೆ ಖುಷಿ ಇದೆ ನಮ್ಮಮ್ಮನ ಮೇಲೆ ಅಂತ. ಅದು ನನಗೂ ಎಲ್ಲ ಒಂದು ಪ್ರೌಡ್ ಫೀಲಿಂಗ್ ಅನಿಸುತ್ತೆ. ಸೊ <laughs> ಸ್ಪೀಚ್ಲೆಸ್ ಅಷ್ಟೇ, ಇನ್ನೇನು ಹೇಳೋಕ್ಕಾಗೋದಿಲ್ಲ. ಆ್ಯಂಡ್ ಅವ್ರಿಗೆ ಈ ರೀತಿ ವೆರೈಟೀಸ್ ಆಫ್ ಫುಡ್ ಮಾಡ್ಕೊಳ್ಳೋದು ನನಗಿಷ್ಟ. ಆ್ಯಂಡ್ ತುಂಬ ಅನ್ನಿಸ್ಬೋದು, ಅಯ್ಯೋ ಹೇಗಪ್ಪ ಹೇಗಕ್ಕ ನೀವು ಇಷ್ಟು ಮನೇಲಿ 4-5 ಥರದ ಅಡುಗೆ ಎಲ್ಲ ಮಾಡ್ತೀರಾ ಅಂತ. ಸಮ್ಟೈಮ್ಸ್ ಅಂದರೆ ತುಂಬ ಸ್ಟ್ರೆಸ್, ತುಂಬ ಈ ಬ್ಯಾಕ್ ಪೇನ್ ಅವೆಲ್ಲ ಇದ್ದಾಗ ಅನಿಸುತ್ತೆ. ಬಟ್ ನಾರ್ಮಲಾಗಿ ನಿಜವಾಗ್ಲೂ ಖುಷಿ ನನಗೆ ಈ ಥರ ಮಾಡಿ ಕೊಡೋದು ಅಂತಂದರೆ. ರುಚಿ ರುಚಿಯಾಗಿ ಮಾಡಿಕೊಟ್ರೆ ತಿಂದುಬಿಟ್ಟು ಅವ್ರು ಖುಷಿ ಪಡ್ತಾರೆ ಗೊತ್ತಾ, ಅದಕ್ಕಿಂತ ಬೇರೆ ಏನೂ ಇಲ್ಲ, ನಥಿಂಗ್, ಝೀರೋ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನನಗೆ ಆ ಥರ. ಅವರು ಅಷ್ಟೇನೆ, ಯಾವ ಟೈಮಲ್ಲಿ ನಾನು ಕೇಳ್ಬೋದು ಕೇಳಬಾರ್ದು ಅಂತ ತುಂಬ ಯೋಚನೆ ಮಾಡ್ತಾರೆ. ಸೊ ಲಕ್ಕಿ ಅಷ್ಟೇ, ಇನ್ನೇನು ಹೇಳೋದು ನಾನು. ಆ್ಯಂಡ್ ಇಲ್ಲಿ ಗ್ರೇವಿನೂ ಸಹ ರೆಡಿ ಆಯಿತು, ಜಸ್ಟ್ ಇಷ್ಟೇನೆ. ಈಗ ಇದು ಚೆನ್ನಾಗಿ ಬೇಯಬೇಕು. ನೀವು ಕುಕ್ಕರಲ್ಲೂ ಸಹ ಮಾಡ್ಕೋಬೋದು. ನಾನು ಹೇಗಿದ್ದರೂ ಮಸಾಲೆ ಎಲ್ಲ ಒಗ್ಗರಣೆ ಹಾಕಿದ್ನಲ್ಲ, ಸರಿ ಅದೇ ಬಾಣಲಿಗೆ ಹಾಕೋಣ ಅಂತ ಹೇಳಿ ಅದೇ ಬಾಣಲಿಲಿ ಒಗ್ಗರಣೆಗೆ ಹಾಕಿ ಇಟ್ಟಿದ್ದೀನಿ. ಆ್ಯಂಡ್ ಈಗ ನೋಡ್ಬೋದು ನೀವು ಇಲ್ಲಿ ಚೆನ್ನಾಗಿ ಬೆಂದು ಸ್ವಲ್ಪ ಗಟ್ಟಿ ಹದಕ್ಕೆ ಬರುತ್ತೆ, ಅಂದರೆ ಗ್ರೇವಿ ಟೈಪ್ ಥರ ಬರುತ್ತೆ. ನೀವು ರೈಸ್ಗಾದರೂ ಯೂಸ್ ಮಾಡ್ಕೋಬೋದು, ಚಪಾತಿ, ಮುದ್ದೆ ಏನಕ್ಕಾದರೂ ಯೂಸ್ ಮಾಡ್ಕೋಬೋದು. ಬಟ್ ನಾನು ಇವತ್ತು ಮಾಡ್ತಾ ಇರೋದು ಮುದ್ದೆ ಮಾಡ್ತಾಯಿದ್ದೀನಿ ಮಧ್ಯಾಹ್ನಕ್ಕೆ. ಇನ್ನು ರಾತ್ರಿಗೆ ಹೇಗಿದ್ದರೂ ಗೊಜ್ಜಿರುತ್ತೆ, ಮಟನ್ ಸಾಂಬಾರಿರುತ್ತೆ, ಅದಕ್ಕೇ ಅನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಮಧ್ಯಾಹ್ನನೇ ನಾನಿವತ್ತು ಅಡುಗೆ ಕಂಪ್ಲೀಟ್ ಕಿಚನ್ ಕೆಲಸ ಅಡುಗೆ ಎಲ್ಲ ಮುಗಿಸ್ಕೊಂಡೆ ನಾನು.
ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ಇವತ್ತು ಸ್ವಲ್ಪ ಆಚೆನೂ ಹೋಗೋ ಕೆಲಸ ಇದೆ. ಸೊ ಹಾಗಾಗಿ ಮಧ್ಯಾಹ್ನ ನನಗೆ ಈ ಮೇನ್ ಹೆಣ್ಮಕ್ಳಿಗೆ ಟೆನ್ಷನ್ ಏನು, ಸಾಂಬಾರು ಏನು ಮಾಡೋದು, ಸಾಂಬಾರು ಏನು ಮಾಡೋದು. ಸೊ ಮಧ್ಯಾಹ್ನನೇ ಈ ಥರ ಸಾಂಬಾರೆಲ್ಲ ರೆಡಿ ಮಾಡ್ಕೊಂಬಿಟ್ರೆ ರಾತ್ರಿಗೆ ರೈಸ್ ಮಾಡ್ಕೊಬೋದು. ಆಮೇಲೆ ಆಚೆ ಸುತ್ತಾಡ್ಕೊಬರ್ತೀವಿ ಅಂತ ಅಂದಾಗ ಸ್ವಲ್ಪ ಟಯರ್ಡ್ ಅಂತೂ ಆಗೇ ಆಗುತ್ತೆ. ಮಂಗಳವಾರ ನಮ್ಮ ಪೂಜೆ ಅಂದರೆ ನಮ್ಮ ದೇವಸ್ಥಾನದ್ದು ವಾರ್ಷಿಕೋತ್ಸವ ನಡೀತಾ ಇದೆ. ಸೊ ಹಾಗಾಗಿ ಸ್ವಲ್ಪ ಐಟಮ್ಸ್ ಎಲ್ಲ ಬೇಕಾಗಿತ್ತು, ಅದನ್ನು ತೊಗೊಬರೋಣ ರೀ ಅಂತ ಕೇಳಿದೆ. ಸರಿ ಸಂಡೇ ಅಲ್ವಾ ಹೋಗೋಣ ಬಾ ಅಂತ. ಆವಾಗ ನಾನು ಹೇಳ್ತಾ ಇದ್ದೆ, ನಾನು ಲೈಕ್ ಹಾಸ್ಪಿಟಲ್ಗೆ ಹೋಗೋಣ ಅಂತ ಅಂದರೆ 100 ಸತಿ ಬೇಡ ವಾಸಿ ಆಗುತ್ತೆ ಇರು ಅಂತೀಯ, ಇವಾಗ ಮಾತ್ರ ಹೋಗೋಣ ಅಂತೀಯ ಅಂತ ರೇಗಿಸ್ತಾ ಇದ್ದೆ ನಮ್ಮ ಯಜಮಾನ್ರಿಗೆ. ಅದಕ್ಕೆ ಅವ್ರು ಬೈತಾ ಇದ್ರು ನನ್ನ, ಹಾಸ್ಪಿಟಲ್ ಅಂದರೆ ಏನು ನೆಂಟ್ರ ಮನೆನಾ ಪದೇ ಪದೇ ಹೋಗೋಕ್ಕೆ? ಹಾಸ್ಪಿಟಲ್ಗೆ ವರ್ಷಕ್ಕೆ ಒಂದು ಸತಿ ಹೋಗಬೇಕು, ಪದೇ ಪದೇ ಹೋಗ್ಬಾರ್ದಂಗೆಲ್ಲ, ನೀನು ಸ್ಟ್ರಾಂಗ್ ಅಲ್ವಾ, ನೀನು ಸ್ಟ್ರಾಂಗಾಗಿ ಇರಬೇಕು ಅಂತ ನನಗೆ ಮೋಟಿವೇಟ್ ಮಾಡ್ತಾರೆ ಮತ್ತೆ. ಸೊ ಅದಕ್ಕೆ ಅಂತ ಹೇಳಿ ಮಧ್ಯಾಹ್ನ ಮುದ್ದೆ ಮಾಡಿದ್ದೆ. ಮಟನ್ ಸಾಂಬಾರು ನೋಡ್ತಾ ಇರ್ಬೋದು. ಆ್ಯಂಡ್ ಮಟನ್ ಸಾಂಬಾರು ನೀವು ಮಾಡ್ತೀರಾ ಅಂತಂದರೆ ಆದಷ್ಟು ಮಸಾಲೆನ ಕಡಿಮೆ ಮಾಡಿ, ಈ ರೀತಿ ಮೀಡಿಯಮ್, ಜಾಸ್ತಿ ತೆಳುನೂ ಬೇಡ ಜಾಸ್ತಿ ಗಟ್ಟಿಯಾಗೂ ಬೇಡ, ಈ ಥರ ಮಾಡ್ಕೊಳ್ಳಿ. Because ಮಟನ್ನೇ ಹೆವಿ, ಸೊ ಅದ್ರ ಜೊತೆಗೆ ಮಸಾಲೆ ಅದು ಡಬಲ್ ಹೆವಿ ಆಗಿಬಿಡುತ್ತೆ. ಆ್ಯಂಡ್ ಮಕ್ಕಳು, ನೀವು ಮಕ್ಳಿಗೇನಾದರೂ ಮಾಡ್ಕೊಡ್ತೀರಾ ಅಂತಂದಾಗ ಈ ಕನ್ಸಿಸ್ಟೆನ್ಸಿ ಪರ್ಫೆಕ್ಟ್ ಸೂಟ್ ಆಗುತ್ತೆ. ಸೊ ಓಕೆನಾ? ಇನ್ನು ಮಧ್ಯಾಹ್ನ ಎಲ್ಲ ಭಾರಿ ಚಂದ ಊಟ ಮಾಡಿ ಮುದ್ದೆ ಮಾಡಿದ್ರಿಂದ ಸ್ವಲ್ಪ ಸ್ಟ್ರಾಂಗ್ ನಿದ್ದೆನೇ ಬರ್ತಾಯಿತ್ತು. ಒಂದು 1 ಅವರ್ ಮಲಗಿದ್ದು ಎದ್ದು ನಾನು ಮತ್ತು ಹಸ್ಬೆಂಡು ಪರ್ಯಂತ 3 ಜನನೂ ಸ್ವಲ್ಪ ಆಚೆಗಡೆ ಕೆಲಸ ಇತ್ತು ಅಂತ ಹೇಳಿ ಹೋಗಿ, ಅಲ್ಲೂ ಅಷ್ಟೇ ನಾನು ಯಾವುದೇ ಥರದ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. Because ಏನಂದರೆ ಪ್ರತೀ ಸತಿ ನಾವು ಎಲ್ಲಾದರೂ ಹೋಗ್ತೀವಿ ಅಂತಂದಾಗ ವ್ಲಾಗರ್ ಓಕೆ, ಬಟ್ ನಮ್ಮದೇ ಆದಂಥ ಒಂದಷ್ಟು ಪ್ರೈವೇಸಿ ಇರುತ್ತೆ, ನಮ್ಮದೇ ಆದಂತಹ ಟೈಮು, ಅಂದರೆ ಮೀ ಟೈಮು, ಆಮೇಲೆ ಫ್ಯಾಮಿಲಿ ಟೈಮ್, ಈ ಥರ ಟೈಮಲ್ಲೆಲ್ಲ ನನಗೆ ವ್ಲಾಗ್ ಮಾಡಿಕೊಂಡು ಸ್ವಲ್ಪ ಒಂಥರ ನನಗೆ ಬೇಜಾರಾಗತ್ತೆ. ಹಾಗಾಗಿ ನಾನು ಈ ರೀತಿ ಕೆಲವೊಂದು ಸಂದರ್ಭಗಳಲ್ಲಿ ವ್ಲಾಗಿಂಗ್ ಮಾಡೋಕ್ಕೆ ಹೋಗೋದಿಲ್ಲ. ಆ್ಯಂಡ್ ಇವತ್ತು ಅಷ್ಟೇ ಕೆಲವೊಂದು ಸತಿ ನಾನು ಶೂಟೇ ಮಾಡಿರೋದಿಲ್ಲ ಸಂಡೇಸ್. ಯೂಸ್ವಲಿ ನಾನು ವ್ಲಾಗ್ ಮಾಡೋದು ತೀರಾ ಅಪರೂಪ. ಮಾಡ್ತಾಯಿದ್ದೀನಿ ಅಂತಂದರೆ ಏನಾದರೂ ವಿಶೇಷ ಇರುತ್ತೆ ಅದಕ್ಕೆ ಅಂತ ಹೇಳ್ಬೋದು. ಆ್ಯಂಡ್ ಹೋಗಿ ಎಲ್ಲನೂ ಸ್ವಲ್ಪ ಎಲ್ಲ ತೊಗೊಂಡು ಬಂದು ಆಮೇಲೆ ಹಾಗೇ ಸುತ್ತಾಡಿಕೊಂಡು ನಮ್ಮ ಯಜಮಾನ್ರ ಜೊತೆ ಆಚೆ ಹೋಗೋಕ್ಕೆ ಒಂದು ಖುಷಿ, ಸುತ್ತಾಡೋದಂದರೆ ಇನ್ನೂ ಖುಷಿ. ಸೊ ಹಾಗಾಗಿ ಒಂದು ರೌಂಡ್ ಎಲ್ಲ ಸುತ್ತಾಡ್ಕೊಂಬಂದು ಅದಾದಮೇಲೆ ಆಚೆಗಡೆನೇ ಕಾಫಿ ಕುಡ್ಕೊಂಬಂದ್ವಿ, ಅಂದರೆ ಟೀ ಕುಡ್ಕೊಂಬಂದ್ವಿ. ಇನ್ನು ಮನೇಲಿ ಹೋಗಿ ಯಾರು ಮಾಡೋದು, ಟಯರ್ಡ್ ಆಗಿದೆ ಬೇಡ ಅಂತ ಹೇಳಿ ಆನ್ the way ಬರಬೇಕಾದ್ರೆ ಪರ್ಯಂತ್ಗೆ ಇನ್ನು ನಾಳೆಯಿಂದ ಸ್ಕೂಲ್ಸ್ ಎಲ್ಲ ಇದೆಯಲ್ಲ, ಸೊ ಸ್ನ್ಯಾಕ್ಸ್ಗೆ ಮತ್ತು ಫ್ರೂಟ್ಸ್ ಅವೆಲ್ಲ ಬೇಕಾಗಿತ್ತು. ಸೊ ಎಲ್ಲವನ್ನು ತಗೊಂಡು ಮನೆ ಕಡೆ ಬಂದ್ವಿ ಟೀ ಕುಡ್ಕೊಂಡು. ಅದಾದಮೇಲೆ ಬಂದು ಇವತ್ತೊಂದು ಒಳ್ಳೆ ಮೂವಿ ಹಾಕಿದ್ರು. ಸೊ ನೋಡ್ತಾ
ಫ್ಯಾಮಿಲಿ ಟೈಮ್ ಎಂಜಾಯ್ ಮಾಡ್ತಾ. ಇನ್ನು ರಾತ್ರಿಗೆ ನಾನು ಹೇಳಿದ್ನಲ್ವ, ಜಸ್ಟ್ ರೈಸ್ ಒಂದು ಮಾಡ್ಕೊಳ್ಳೋದು ಅಷ್ಟೇ, ನೆನೆ ಸಾಂಬಾರು ಎಲ್ಲ ಇದೆ. ಇನ್ನು ಇದನ್ನೆಲ್ಲ ಒಂದು ಸಣ್ಣ ಬಟ್ಲಿಗೆ ಹಾಕಿ ತೆಗೆದಿಟ್ಟು ಪಾತ್ರೆ ತೊಳೆದು ಮಲ್ಕೊಂಡ್ರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಮಗೆ ಕೆಲಸ ಅನ್ನೋದು ಈಸಿ ಆಗುತ್ತೆ. ನಾನು ಯೂಶ್ವಲಿ ಪ್ರಿಫರ್ ಮಾಡೋದೇ ಏನಾದರೂ ಈ ಸಾಂಬಾರುಗಳು ಮಾಡಬೇಕು ಅಂತಂದರೆ, ಫಾರ್ ಎಕ್ಸಾಂಪಲ್ ಈಗ ಬೇಳೆ ಸಾರು, ಆಮೇಲೆ ಹುಳಿ ಸಾರು, ಈ ಥರ ಏನಾದರೂ ಸಾಂಬಾರು ಮಾಡಬೇಕು ಅಂತ ಇದ್ದರೆ ಮಧ್ಯಾಹ್ನ ಮಾಡ್ಕೊಬಿಟ್ರೆ ನಮಗೆ ತುಂಬ ಈಸಿ ಆಗುತ್ತೆ ನೈಟಲ್ಲಿ. ಆ್ಯಂಡ್ ಮಕ್ಕಳಿಗೆ ಹೋಮ್ವರ್ಕ್ಸ್ ಎಲ್ಲ ಮಾಡಿಸ್ಬೇಕು. ಕೆಲವೊಬ್ಬರೆಲ್ಲ ಟ್ಯೂಷನ್ಗೆ ಹಾಕಿರ್ತಾರೆ, ಬಟ್ ನಾನು ಹಾಕಿಲ್ಲ. ಆಮೇಲೆ ನಾನು ಹಾಕದೇ ಇರೋದಕ್ಕೂ ಕಾರಣ ತುಂಬಾ ಇದೆ. ಅವರ ಪ್ರಿನ್ಸಿಪಲ್ ಮ್ಯಾಮೇ ಒಂದು ಸತಿ ನಮ್ಮ ಯಜಮಾನ್ರ ಫ್ರೆಂಡ್ ಆಗಿರೋದ್ರಿಂದ ಅವರು ಒಂದು ಸಜೆಷನ್ ರೂಪದಲ್ಲೇ ಹೇಳಿದ್ರು. ಅದನ್ನು ಕೇಳಿದ್ಮೇಲೆ ಅದು ಯಾಕೋ ನನಗೂ ಸರಿ ಅಂತ ಅನ್ನಿಸ್ತು. ಸೊ ಅವತ್ತಿಂದ ನಾನು ಟ್ಯೂಷನ್ಗೆಲ್ಲ ಕಳಿಸೋದಿಲ್ಲ. ಸೊ ನಾನೇ ಮನೇಲಿ ಪರ್ಯಂತಿಗೆ ಟ್ಯೂಷನ್ ಟೀಚರೂ ಹೌದು, ಹಾಗೆಯೇ ತಾಯಿನೂ ಹೌದು, ಹಾಗೆಯೇ ಕುಕ್ ಏನಂತೀವಿ, ಮನೆ ಕೆಲಸದವಳು ನಾನೇ, ಎಲ್ಲವೂ ನಾನೇ ಅನ್ನೋ ಥರ ಕಂಪ್ಲೀಟ್ ಅವಳೊಂದು ಇನ್ಚಾರ್ಜ್ ನನ್ನ ಮೇಲೇ. ನಮ್ಮ ಯಜಮಾನ್ರಲ್ಲಿ ನೋಡಿ, ಬೇಡ ಬೇಡ ಮಧ್ಯಾಹ್ನ ಮುದ್ದೆ ತಿಂದಿದ್ದೀನಿ, ಸ್ವಲ್ಪ ಹಾಕು ಸ್ವಲ್ಪ ಹಾಕು ಅಂತ ಇದ್ದಾರೆ. ನಾನಾದರೂ ಬೇಡ ಅಂತ ಅಂದಾಗ ತಾಯಿ ಮನಸ್ಸೇ ಹಾಗೆ ಅಲ್ವಾ. ನಾನು ನಮ್ಮ ಯಜಮಾನ್ರಿಗೆ ಹಾಗೆ ಆಯ್ತು ಆಯ್ತು ಇನ್ನೊಂಚೂರು ಇನ್ನೊಂಚೂರು ಅಂತ ಇನ್ನೊಂಚೂರು ಹಾಕ್ತೀನಿ. ಯಾಕಂತಂದರೆ ನನ್ನ ಮಗ ಬೇರೆ ಅಲ್ಲ, ನಮ್ಮ ಯಜಮಾನ್ರು ಬೇರೆ ಅಲ್ಲ. ಸೊ ನಾವು ಯಾರಾದರೂ ಕೇಳಿದ್ರೆ ನಮಗೆ ಇಬ್ಬರು ಮಕ್ಕಳು ಅಂತ ಧೈರ್ಯವಾಗಿ ಹೇಳ್ಕೊತೀನಿ. ನನಗೆ ಇಬ್ಬರು ಮಕ್ಕಳು ಅಂತ, ಒಂದು ನಮ್ಮ ಯಜಮಾನ್ರು, ಮತ್ತೊಂದು ನನ್ನ ಮಗ. ಸೊ ಫಸ್ಟ್ ಮಗು ನನ್ನ ಗಂಡನೇ. ಯಾಕಂತಂದರೆ ನಾನು ಹೊಡೆದ್ರು, ನಾನು ಬೈದರು, ವಾಪಸ್ ಬೈದೇ ಇರೋ ಮಗು ಅಂತಂದರೆ ಅದು ಪರ್ಯಂತ. ಅದೇ ಸೂಕ್ಷ್ಮವಾಗಿ ಕೆಲವೊಂದು ವಿಚಾರಗಳನ್ನು ಮಗುವಿನ ರೂಪದಲ್ಲಿ ಹೇಳಬೇಕು ಅಂತಂದರೆ ಅದು ನನ್ನ ಗಂಡನೇ. ಸೊ ನನಗೆ ನಾನು ಅಂದ್ಕೊಂಡಿರೋ ಪ್ರಕಾರ ಇನ್ನೊಂದು ಮಗು ಯಾಕೆ ಮಾಡ್ಕೊಂಡಿಲ್ಲ ನೀವು ಅಂತ ತುಂಬ ಜನ ಕ್ವಶನ್ನು. ಅದು ನಿಮ್ಮ ಅಣ್ಣನ ಜೊತೆ ಕೂತೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ, ನಮ್ಮ ಯಜಮಾನ್ರ ಜೊತೆನೇ ಯಾಕೆ ಅಂತ ಹೇಳಿ. ಬಟ್ ಈಗ ಹೇಳೋದಾದರೆ ನನಗೆ ಆಲ್ರೆಡಿ 2 ಮಕ್ಕಳಿದ್ದಾವೆ. ಸೊ ಇನ್ನೊಂದು ಮಗು ಬೇಕಾ ಅನ್ನೋ ಒಂದು ಕ್ವಶನ್ ಮಾರ್ಕ್. ಸೊ ದೊಡ್ಡ ಮಗು ನಮ್ಮ ಯಜಮಾನ್ರು, ಚಿಕ್ಕ ಮಗು ನನ್ನ ಮಗ. ಸೊ ಈ ಥರ ನನಗೆ ಸೊ ಒಂದು ತುತ್ತು ಜಾಸ್ತಿನೇ ತಿನ್ನಬೇಕು ಅಂತ ಆಸೆ, ಹಾಗೇನೆ ಅಲ್ವಾ ತಾಯಂದರು. ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ನನ್ನ ಮಗ ಮಮ್ಮಿ ನಾನು ಮಧ್ಯಾಹ್ನ ಪೀಸ್ ತಿಂದಿದ್ದೀನಿ, ನನಗೆ ಬೇಡ ಅಂತ ಅವನು ಹಠ. ಸರಿನಪ್ಪ ಅಂತ ಹೇಳಿ ಅವನಿಗೂ ಸ್ವಲ್ಪ ಊಟ ಹಾಕ್ಕೊಟ್ಟು ಇನ್ನು ನಾನು ಊಟ ಮಾಡಿ ಮಲಗಿದ್ದೆ. ಸೊ ನಮ್ಮ ಸಂಡೇ ಎಲ್ಲ ಹೀಗಿತ್ತು. ನಿಮ್ಮೆಲ್ಲರ ಸಂಡೇ ಹೇಗಿತ್ತು ಕಮೆಂಟ್ ಮಾಡಿ.